Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ತಾಳಿ ಬಗ್ಗೆ ಮಾತಾಡಿದ್ದಕ್ಕೆ ಭಾಗ್ಯ ಕೋಪದಿಂದ ಅವನ ಕೆನ್ನೆಗೆ ಹೊಡೆಯುತ್ತಾಳೆ. ಆಗ ಎಲ್ಲರೂ ಶಾಕಾಗಿ ನಿಂತಾಗ ತಾಂಡವ್, ಏನೇ ನನ್ನ ಕೆನ್ನೆಗೆ ಹೊಡಿತೀಯ, ಎಷ್ಟು ಧೈರ್ಯ ನಿನಗೆ ಹಾಂ ಅಂತ ಹೇಳಿದ್ದಕ್ಕೆ, ಹೌದು ನೀವು ಇಷ್ಟೆಲ್ಲ ಮಾತಾಡಿದ್ರೆ ಇನ್ನೇನು ಹೊಡಿದಿರಾ, ಹಾಗೇ ಇರಲಿ, ಹಾಗೇ ಇರಬೇಕಾ, ಹೇಗೆ ಹೇಳ್ತೀರಾ? ಇಷ್ಟು ವರ್ಷ ಸಂಸಾರ ಮಾಡಿ ನನಗೆ ತಾಳಿ ಕಟ್ಟಿ ಈಗ ಅವಳೇ ಹೆಚ್ಚಾದ್ಲ, ಮಕ್ಕಳ ಬಗ್ಗೆನಾದರೂ ನೀವು ಯೋಚನೆ ಮಾಡಿದ್ದೀರಾ ಅಂತ ಹೇಳಿ ಕೂಗಾಡಲು ಶುರು ಮಾಡಿದಾಗ ತಾಂಡವ್ಗೆ ಕೋಪ ಬಂದು, ಏ ಭಾಗ್ಯ, ನೀನು ಫಸ್ಟು ಮನೆಯಿಂದ ಆಚೆ ನಡಿ, ನನಗೆ ನೀನೇ ಬೇಡ ಅಂದಮೇಲೆ ನೀನು ಇಲ್ಲಿರೋ ಅವಶ್ಯಕತೆ ಇಲ್ಲ, ಈಗಲೇ ಹೊರಟೋಗು ಅಂತ ಹೇಳಿ ಹೇಳ್ತಾನೆ. ಆಗ ಶ್ರೇಷ್ಠ ಇನ್ನೊಂದು ಕಡೆ ನಗ್ತಾ ಇರ್ತಾಳೆ. ಆಗ ಭಾಗ್ಯ, ಏನೇ ಶ್ರೇಷ್ಠ ನಗ್ತಾ ಇದೆಯಾ, ಹೇಗೆ ಅಂದ್ಕೊಂಡೆ ನೀನು ನನ್ನ ಗಂಡನ ನಿನಗೆ ಬಿಟ್ಕೊಡ್ತೀನಿ ಅಂತ ಹೇಳಿ ಅಂತ ಹೇಳ್ತಾಳೆ. ಆಗ ತಾಂಡವ್, ನೋಡು ಭಾಗ್ಯ, ಸುಮ್ಮನೆ ಮಾತೆಲ್ಲ ಬೇಡ, ಈಗ ಮನೆಯಿಂದ ಆಚೆ ಹೋಗೋಷ್ಟೇ, ನೀನು ಇಲ್ಲಿ ನೀನು ಯಾವುದೇ ಕಾರಣಕ್ಕೂ ಇರಬಾರ್ದು ಅಂತ ಹೇಳಿದ ತಕ್ಷಣ ಭಾಗ್ಯ ನಗಲು ಶುರು ಮಾಡ್ತಾಳೆ. ಏನು, ನಾನು ಮನೆ ಬಿಟ್ಟು ಹೋಗಬೇಕಾ? ನಾನು ಹೋಗಲ್ಲ. ಅಷ್ಟಕ್ಕೂ ಮನೆ ಬಿಟ್ಟು ಹೋಗಬೇಕು ಅಂದರೆ ನೀವು ಅವಳು ಹೋಗ್ರಿ, ನನಗೆ ಯಾಕೆ ಕೇಳ್ತಾ ಇದ್ದೀರಾ? ಇದು ನನ್ನ ಮನೆ, ನನಗೆ ಅಧಿಕಾರ ಇದೆ ಮನೆಯಲ್ಲಿ, ಅಷ್ಟಕ್ಕೂ ಅರ್ಧ ಭಾಗ ನನಗೆ ಬರಬೇಕು ಅಂತ ಹೇಳಿದ್ದಕ್ಕೆ, ಯಾವ ಅಧಿಕಾರದ ಬಗ್ಗೆ ನೀನು ಮಾತಾಡ್ತಾ ಇದೀಯಾ, ನೀನು ನನ್ನ ಹೆಂಡ್ತಿನೇ ಅಲ್ಲ ಅಂತ ಹೇಳಿದ್ಮೇಲೆ ನಿನಗೆ ಇಲ್ಲಿರೋ ಅವಶ್ಯಕತೆ ಇಲ್ಲ, ನನಗೂ ನಿನಗೂ ಯಾವುದೇ ಸಂಬಂಧನೂ ಇಲ್ಲ, ನಾನು ನಿನ್ನ ತಾಳಿಗೂ ಬೆಲೆ ಕೊಡಲ್ಲ, ನಿನಗೂ ಬೆಲೆ ಕೊಡಲ್ಲ, ಹೋಗ್ತಾ ಇರು ಅಂತ ಹೇಳಿದ ತಕ್ಷಣ ಭಾಗ್ಯ, ಅದನ್ನು ಹೇಳೋಕ್ಕೆ ನೀವ್ಯಾರು ಹಾಂ ಅಂತ ಕೇಳ್ತಾ, ಹಾಗೆ ಅಷ್ಟಕ್ಕೂ ಈ ಮನೆಯಲ್ಲಿ ಇರೋ ಅಧಿಕಾರ ನಿಮಗಿಲ್ಲ, ಇದು ಇರೋದು ನಮ್ಮತ್ತೆ ಮಾವನ ಹೆಸರಲ್ಲಿ, ನಿಮ್ಮ ಹೆಸರಲ್ಲಿ ಏನಿಲ್ಲ ಅಂತ ಹೇಳಿದ್ದಕ್ಕಿಲ್ಲ, ಇದು ನಾನು ಕಟ್ಸಿದ ಮನೆ ಅಂತ ಅಂದಿದ್ದಕ್ಕೆ, ನೋಡಿ ಮಿಸ್ಟರ್ ಸೂರ್ಯವಂಶಿ, ಇದು ನೀವು ಕಟ್ಸಿದ್ರಾದರೂ ಇರೋದು ನಮ್ಮತ್ತೆ ಹೆಸರಲ್ಲಿ, ಹಾಗಾಗಿ ಇಲ್ಲಿಂದ ನಾವು ಹೋಗಲ್ಲ, ಬೇಕಿದ್ದರೆ ನೀವೇ ಹೋಗ್ಬೋದು ಅಂತ ಹೇಳಿದ್ದಕ್ಕೆ ಕುಸುಮ ಅವರೆಲ್ಲ ಶಾಕ್ ಆಗ್ತಾರೆ. ಇದೇನು ಭಾಗ್ಯ ಹೀಗೆ ಹೇಳ್ತಾ ಇದೆಯಾ ಹೆಸರಿಡ್ದು ಗಂಡನಿಗೆ ಅಂತ ಹೇಳಿದಾಗ ತಾಂಡವ್ ಕೂಡ, ಏನೇ ನನಗೆ ಹೆಸರಿಡ್ದು ಮಾತಾಡ್ತೀಯ ಅಂತ ಹೇಳಿದ್ದಕ್ಕೆ, ಹೌದು ನೀವು ನನ್ನ ಹೆಂಡ್ತಿ ಅಂತ ಒಪ್ಪಲ್ಲ ಅಂದಮೇಲೆ ನಾನ್ಯಾಕೆ ನಿಮಗೆ ರೆಸ್ಪೆಕ್ಟ್ ಕೊಡಬೇಕು, ಹಾಂ ಅದಕ್ಕೆ ಇನ್ಮೇಲೆ ಏನು ಸಂಬಂಧ ಇದೆ ನಂದು ನಿಮ್ಮದು ಕಡ್ದೋಯ್ತು, ನನಗೆ ಗೊತ್ತು ನನ್ನ ಮಕ್ಕಳನ್ನ ಹೆಂಗೆ ಸಾಕಬೇಕು ಅಂತ, ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.